ಸೃಷ್ಟಿ ಬಂದು ಮಾಡಿಸ್ತಾ ಇದ್ದಾರೆ. ಭಗವಂತನ ಪ್ರತಿರೂಪವನ್ನು ನೋಡಿ, ಇಲ್ಲಿ ನಿಮ್ಮ ಕಣ್ಮುಂದೆ ಹಾಕಿದೆ. ಯಾವುದೇ ದೇಹಧಾರಿ ಮಾನವರು ಭಗವಂತ ಅಲ್ಲ. ಭಗವಂತ, ಪರಮಾತ್ಮ, ದೇವರು ಅಂತ ಕರೆಯೋದು ಒಂದು ಸುಪ್ರೀಂ ಸೋಲ್ಗೆ. ನಾವೆಲ್ಲರೂ ದೇಹದಲ್ಲಿರುವಂತ ಒಂದು ಆತ್ಮ ಅಂತ ಎಲ್ಲರಿಗೂ ಗೊತ್ತಾಗಿದೆ ಅಲ್ವಾ? ಈ ದೇಹವೇ ನಾವಲ್ಲ, ದೇಹದ ಒಳಗಡೆ ಒಂದು ಚೈತನ್ಯ ಶಕ್ತಿ ಇದೆ. ಆ ಚೈತನ್ಯ ಶಕ್ತಿ ಆತ್ಮ ಅಂತ ಕರೀತಾರೆ. ಆತ್ಮಗಳಿಗೆಲ್ಲ ಪಿತ ಪರಮಾತ್ಮ. ಅವರು ಪರಮಾತ್ಮ, ನಾವು ಆತ್ಮ. ನಮ್ಮ ಮೂಲ ಮನೆ ಪರಂಧಾಮ. ನಾವು ಇಲ್ಲಿಗೆ ಪಾತ್ರ ಮಾಡ್ಲಿಕ್ಕೆ ಬಂದಿದ್ದೀವಿ. ಪಾತ್ರ ಮುಗಿದ ಮೇಲೆ ಮತ್ತೆ ಅಲ್ಲಿಗೆ ಹೋಗೋದು. ಅಲ್ಲಿಗೆ ಹೋಗೋದು ಯಾವಾಗ, ಬರೋದು ಯಾವಾಗ, ಯಾವ ತರ ಜೀವನ ಮಾಡ್ತೀವಿ? ನಾವು ಈ ತರ ಜೀವನ ಮಾಡ್ಕೊಂಡು ಬಂದಿದ್ದೀವಿ ಅಂದ್ರೆ ಮತ್ತೆ ಏನ್ ಚೇಂಜ್ ಆಗ್ಬೇಕು ಅಂತ ನಾವು ನೋಡ್ಕೋಬೇಕಲ್ಲ. ಯಾಕೆ ಚೇಂಜ್ ಆಗಬೇಕು? ಪ್ರಪಂಚದಲ್ಲಿ ಎಲ್ಲರೂ ಸಹ ಏನ್ ಕೇಳ್ಕೊಳ್ತಾರೆ? ದುಃಖ ಅಶಾಂತಿ ದೂರ ಆಗ್ಲಿ, ಸಮಸ್ಯೆಗಳು ದೂರ ಆಗ್ಲಿ, ನಮ್ಮ ಚಿಂತೆಗಳು ದೂರ ಆಗ್ಲಿ, ಕಷ್ಟಗಳು ಪರಿಹಾರ ಆಗ್ಲಿ ಅಂತ ಎಲ್ಲರೂ ದೇವ್ರನ್ನ ಬೇಡ್ಕೊಂತಾರಲ್ಲ. ಯಾರು ಬೇಡ್ಕೊಳ್ತಾರೆ? ಕಷ್ಟ ಇರೋರು ಎಲ್ಲರೂ ಬೇಡ್ಕೊಳ್ತಾರೆ, ಹೌದಲ್ವಾ? ಅಂದಾಗ ಕಷ್ಟಗಳು ಪರಿಹಾರ ಆಗ್ಬೇಕು, ಒಂದು ಒಳ್ಳೆ ಸಮಾಜ ನಿರ್ಮಾಣ ಆಗ್ಬೇಕು ಅಂದ್ರೆ ಅದಕ್ಕೆ ಯಾರು ಹೊಣೆಗಾರರು? ರೆಡಿ ಮಾಡೋರು ಯಾರು? ದೇವ್ರು ರೆಡಿ ಮಾಡಕ್ ಬರ್ತಾರೆ, ದಾರಿ ತೋರಿಸ್ತಾರೆ. ರೆಡಿ ಮಾಡೋರು ಯಾರು?
ನಾವೇ.
ಯಾರು ಮಾಡ್ಬೇಕು? ಯಾರಿಗೆ ಬೇಕಾಗಿದೆ ಅವ್ರು ಮಾಡ್ಬೇಕಲ್ಲ. ಯಾರಿಗೆ ಬೇಕು? ಎಲ್ಲರಿಗೂ ಬೇಕಲ್ವಾ? ಅದು ಯಾರಿಗೋ ಬೇಡ ಅಂತೀರ. ಸುಖ ಶಾಂತಿ ನೆಮ್ಮದಿ ನನಗೆ ಬೇಡ ಅಂತ ಯಾರೋ ಇದ್ದೀರಾ? ಇಲ್ಲಲ್ಲ? ಬೇಕು ಅನ್ನೋರು ಎಲ್ಲರೂ ಸಹ ಏನ್ ಮಾಡ್ಬೇಕು? ಮಾಡ್ಕೊಳ್ಳಿಕ್ಕೆ ತಯಾರಿ ಮಾಡ್ಕೋಬೇಕು. ನಾವೇ ನಾವು ರೆಡಿ ಮಾಡ್ಕೊಂಡ್ರೆ ನಾವೇ ಹೋಗಿ ರಾಜ್ಯಭಾರ ಮಾಡ್ತೀವಿ, ಹೌದಲ್ವಾ? ಕಟ್ಟೋರು ನಾವೇ, ವಾಸ ಮಾಡೋದು ನಾವೇ. ನಿಮ್ಮ ಮನೆ ನೀವೇ ಕಟ್ಕೋತೀರಾ, ನೀವೇ ಹೋಗ್ತೀರಾ, ಬೇರೆ ಯಾರು ಬರ್ತಾರ? ಬರಲ್ಲ. ನೀವು ಬಾಡಿಗೆ ಕೊಟ್ರೆ ಬರ್ತಾರೆ, ಇಲ್ಲಾಂದ್ರೆ ಯಾರು ಬರಲ್ಲ ಅಲ್ವಾ? ಹಾಗೆ ಈ ಒಂದು ಭಾರತ ದೇಶವನ್ನ ನಾವೆಲ್ಲರೂ ಸೇರಿ ಏನ್ ಮಾಡ್ಬೇಕಾಗಿದೆ? ಕಷ್ಟಗಳಿಂದ ಮುಕ್ತಿ, ಚಿಂತೆಗಳಿಂದ ಮುಕ್ತಿ, ಸಮಸ್ಯೆಗಳಿಂದ ಮುಕ್ತಿ, ಪರಿಶ್ರಮದಿಂದ ಮುಕ್ತಿ, ಎಲ್ಲರಿಂದ ಮುಕ್ತಿ ಮಾಡ್ಬೇಕಂದ್ರೆ ನಾವು ಮುಕ್ತರಾಗಬೇಕು. ಯಾಕಂದ್ರೆ ಭಗವಂತ ಹೇಳ್ತಾರೆ, ಮಕ್ಕಳೇ ನೀವು ಒಬ್ಬೊಬ್ರು ಒಬ್ಬೊಬ್ರು ಮುಕ್ತಿ ಮಾಡ್ಕೊಂಡ್ರೆ ಈ ಪ್ರಪಂಚವೇ ಮುಕ್ತಿ ಆಗುತ್ತೆ. ಅನ್ಯಾಯ ಧರ್ಮವನ್ನ ನಾವು ಖಂಡಿಸ್ತೀವಿ, ಮಾಡಬೇಡಿ ಅಂತ ಹೇಳ್ತೀವಿ, ಹೌದಲ್ವಾ? ಮಾಡಿ ಅಂತ ಯಾರು ಹೇಳಲ್ಲ. ಹೇಳ್ತಾರ ಯಾರು? ಹೇಳಲ್ಲ. ಮಾಡಬೇಡಿ ಅಂತಾನೆ ಎಲ್ಲ ಹೇಳ್ತೀವಿ. ನಿಮ್ಮ ಕೋರ್ಟಲ್ಲಿ ಲಾಯರಲ್ಲಿ ಏನ್ ಹೇಳ್ತೀರ? ಅನ್ಯಾಯ ಅಧರ್ಮಗಳನ್ನ ಮಾಡಬಾರ್ದು ಅಂತ ಖಂಡಿಸ್ತೀರಲ್ವಾ? ಆದ್ರೆ ಮಾಡಬಾರ್ದು ಅಂತೀರ, ಮಾಡದೇ ಇದ್ದಂಗೆ ಶಕ್ತಿ ಕೊಡೋರು ಯಾರು?
ಯಾರು ಕೊಡ್ತಾರೆ ಶಕ್ತಿ? ಅನ್ಯಾಯ ಅಧರ್ಮ ಮಾಡ್ಕೊಡೋದು ಅಂತ ಗಂಟಾ ಘೋಷವಾಗಿ ಹೇಳ್ತೀರ. ಆದ್ರೆ ಮಾಡದೇ ಇದ್ದಂಗೆ ಅವ್ರಿಗೆ ಆ ಶಕ್ತಿ ಕೊಡೋರು ಯಾರು? ಬಾಯಲ್ಲಿ ಹೇಳೋರು ಯಾರು ಕೊಡಲ್ಲ. ಕೊಡ್ತಾರಾ? ಕೊಡಲ್ಲ. ಮತ್ತೆ ಯಾರು ಕೊಡ್ಬೇಕು? ಅವನೇ ಕೊಡ್ಬೇಕು. ಸುಪ್ರೀಂ ಸೋಲ್ ಅವರೇ ಕೊಡ್ಬೇಕು. ಅವ್ರು ಕೊಡ್ಬೇಕಂದ್ರೆ ಅವ್ರ ಪರಿಚಯ ಇರ್ಬೇಕು. ಅವ್ರ ಪರಿಚಯ ಇದ್ದು ಅವರ ನೆನಪು ಮಾಡಿದ್ರೆ ಆ ಶಕ್ತಿ ಸಿಗುತ್ತೆ. ಅದಕ್ಕೆ ನಮ್ಮ ಒಂದು ಕರ್ತವ್ಯನ ನಾವು ಭಗವಂತ ಯಾರಂತ ನಾವು ತಿಳ್ಕೊಂಡಿದ್ವಿ. ಯಾಕಂದ್ರೆ ಈಶ್ವರೀಯ ವಿಶ್ವವಿದ್ಯಾಲಯ ಸ್ವಯಂ ಈಶ್ವರನೇ ಪಾಠಶಾಲೆ ಓಪನ್ ಮಾಡಿದ್ದಾರೆ, ಮನುಷ್ಯರೆಲ್ಲ. ಅದಕ್ಕೆ ನಿಮ್ಗೆಲ್ರಿಗೂ ಕರೆಯೋದು, ಕರೆ ಕೊಡೋದು ಏನಕ್ಕೆ? ಭಗವಂತನ ವಿದ್ಯಾರ್ಥಿಯಾಗಿ ಈ ವಿದ್ಯೆಯನ್ನ ಕಲೀರಿ. ಪರಮಾತ್ಮ ಕೊಡುವ ಶಿಕ್ಷಣವನ್ನ ಕಲಿತ್ರೆ ಪ್ರತಿಯೊಬ್ಬ ಮಾನವನು ಅಧರ್ಮ ಮಾಡದಿದ್ದಂಗೆ ತಯಾರಾಗ್ತಾರೆ. ಯಾವಾಗ ಅಧರ್ಮ ಮಾಡದಿದ್ದಕ್ಕೆ ತಯಾರಾಗ್ತಾರೋ ಆಗ ಒಂದು ಸುಂದರ ಸಮಾಜ ನಿರ್ಮಾಣಕ್ಕೆ ಒಂದು ನಾಂದಿ ಆಗುತ್ತೆ. ಅನ್ಯಾಯ ಅಧರ್ಮಗಳು ಸಮಾಪ್ತಿ ಆಗ್ಬೇಕಾದ್ರೆ ಧರ್ಮದಂತೆ ನ್ಯಾಯದಂತೆ ನಡೆಯುವಂತ ಜನರೇಷನ್ ತಯಾರಾಗಬೇಕು. ಅಂತ ಜನರೇಷನ್ ತಯಾರು ಮಾಡೋದು ಭಗವಂತನ ಶಕ್ತಿ. ಆಗ ನಮ್ ಕೆಲಸ ಏನಂದ್ರೆ ಅವ್ರನ್ನ ನೆನಪು ಮಾಡೋದು, ಅವರ ಮಹಾವಾಕ್ಯ ದಿನ ಕೇಳೋದು. ನನ್ನ ಕೈಲಿ ಆದಷ್ಟು ನಾನೇನ್ ಮಾಡ್ಬೇಕು, ಯಾವುದೇ ಅಪರಾಧ ಆಗದಿದ್ದಂಗೆ ನನ್ನಿಂದ ತೊಂದರೆ ತಪ್ಪುಗಳು ಆಗದಿದ್ದಂಗೆ ನನ್ನನ್ನು ನಾನು ಕಂಟ್ರೋಲ್ ಮಾಡ್ಕೋಬೇಕು. ಆ ಒಂದು ಮೆಥಡನ್ನು ಭಗವಂತ ಹೇಳ್ಕೊಡ್ತಾರೆ. ಅದರಂತೆ ಧರ್ಮ ಸ್ಥಾಪನೆಗೆ ನಾವು ನಿಮಿತ್ತರಾಗ್ಬೇಕಂದ್ರೆ ನಾವು ಅದನ್ನು ಕಲಿಬೇಕು. ಅಧರ್ಮ ಅಂದ್ರೆ ಯಾವುದು, ಧರ್ಮ ಅಂದ್ರೆ ಯಾವುದು, ಪಾಪ ಅಂದ್ರೆ ಯಾವುದು, ಪುಣ್ಯ ಅಂದ್ರೆ ಯಾವುದು, ಯಾವುದು ಸತ್ಯ ಯಾವುದು ಅಸತ್ಯ, ಯಾವುದು ಕಲ್ಪನೆನೂ ಕೂಡ ಇಲ್ಲ ಯಾರಿಗೂ.
ಹೋದ ವರ್ಷ ಜನ ಕೂತಿದ್ರು, ಇದ್ದರು.
ಅದರ ಕಲ್ಪನೆಯನ್ನ ಭಗವಂತ ಕೊಟ್ಟು ನಮ್ಮ ಹತ್ರ ಒಂದು ಶ್ರೇಷ್ಠವಾದ ಕರ್ಮ ಮಾಡಿಸ್ತಾರೆ.
ಈ ಸರಿ ಅವರೊಬ್ಬರು ಇಲ್ಲ ಅನ್ಕೊಂಡು ಎಲ್ಲೋ ಎಲ್ಲೋ ಅಲ್ಲ, ಹೋದ ವರ್ಷಕ್ಕಿಂತ ಕಡಿಮೆ ಜನ ಈ.
ಆ ಶ್ರೇಷ್ಠ ಕರ್ಮ ಮಾಡಲಿಕ್ಕೆ ನಾವೆಲ್ಲರೂ ನಿಮಿತ್ತರಾಗಬೇಕಂದ್ರೆ ಅದನ್ನು ನಾವು ಕೇಳಿ ತಿಳ್ಕೊಂಡು ಆಚರಿಸೋಳಾಗಬೇಕು. ಹಾಗಂತ ನಮ್ಮಂಗೆ ವೈಟ್ ಡ್ರೆಸ್ ಹಾಕೊಂಡು ಆಶ್ರಮಕ್ಕೆ ಬಂದ್ಬಿಡ್ಬೇಕು, ನಮ್ಮ ಮನೆ ಮಠ ಎಲ್ಲ ಬಿಟ್ಬಿಡ್ಬೇಕು, ಆ ಥರ ನಮ್ಮ ಡ್ಯೂಟಿ ಬಿಟ್ಬಿಡ್ಬೇಕು ಅಂತ ಇಲ್ಲ. ಪ್ರತಿಯೊಬ್ಬರು ತಮ್ಮ ತಮ್ಮ ಡ್ಯೂಟಿ ಕರ್ತವ್ಯಗಳನ್ನ ನಿಭಾಯಿಸ್ಕೊಂಡು ತಮಗೆ ಸಿಕ್ಕಿರುವಂತ 24 ಗಂಟೆ, ಒಂದು ದಿನಕ್ಕೆ 24 ಗಂಟೆ, 24 ಗಂಟೆಯಲ್ಲಿ ಅಟ್ಲೀಸ್ಟ್ 1 ಅವರ್ ಕೊಡ್ಬೋದಾ? 1 ಅವರ್ ಆಗುತ್ತಾ? ಆಗಲ್ಲ. ಆಗುತ್ತಾ? 1 ಅವರ್ ಕೊಡ್ಲಿಕ್ಕೆ ಆಗುತ್ತಾ? ಅದು ನಿಮಗೋಸ್ಕರ ಅಲ್ಲ, ಇಡೀ ವಿಶ್ವದ ಸೇವೆಗೋಸ್ಕರ. ಅದರಲ್ಲಿ ನಮ್ಮ ಸೇವೆನೂ ಅಡಕವಾಗಿದೆ. 1 ಅವರಲ್ಲಿ ನಾವೇನು ನಮ್ಮನ್ನ ತಯಾರು ಮಾಡ್ಕೊಳ್ಳಿಕ್ಕೆ, ವಿಶ್ವ ರೆಡಿ ಮಾಡ್ಲಿಕ್ಕೆ ಕೊಡ್ತೀವಿ. ಆ 1 ಅವರ್ ಸಮಯದಲ್ಲಿ ಸ್ವಯಂವಿನ ಕಲ್ಯಾಣ, ವಿಶ್ವದ ಕಲ್ಯಾಣ ಅಡಕವಾಗಿದೆ. ಅಂತ ಒಂದು ಸುಂದರವಾದ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಬಾಯಲ್ಲಿ ಹೇಳಿದ ತಕ್ಷಣ ಆಗಲ್ಲ, ಪ್ರಾಕ್ಟಿಕಲ್ ಕರ್ಮದಲ್ಲಿ ಮಾಡ್ಬೇಕು, ಹೌದಲ್ವಾ? ಅದಕ್ಕೆ ಈ ಒಂದು ರಕ್ಷಾಬಂಧನದ ಹಬ್ಬದಲ್ಲಿ ಭಗವಂತ ಇದೇ ಕೇಳ್ತಾರೆ, ಮಕ್ಕಳೇ ಎಲ್ಲೆಲ್ಲಿ ನೋಡಿದ್ರು ಪ್ರಕೃತಿ ಮುನಿದು ನಿಂತು ಬಿಟ್ಟಿದೆ. ಪ್ರಕೃತಿ ಆರ್ಭಟ ನೋಡ್ತಾ ಇದ್ದೀರಾ, ತಾವೆಲ್ಲ ಕೇಳ್ತಾ ಇದ್ದೀರಲ್ವಾ? ನೋಡ್ತಾ ಇದ್ದೀರಾ, ಕೇಳ್ತಾ ಇದ್ದೀರಾ. ಮತ್ತು ಪ್ರಪಂಚದಲ್ಲಿ ಅನ್ಯಾಯ ಧರ್ಮಗಳು ಹೆಚ್ಚು.
ಹೆಚ್ಚು ಹೆಚ್ಚು ದಿನ ದಿನ ವರ್ಷ ವರ್ಷ ಹೆಚ್ಚಾಗ್ತಾ ಇದೆ. ನಾವೆಲ್ಲ ಕೇಸ್ಗಳನ್ನೆಲ್ಲ.